Hi friends, welcome to my channel. Bhagya ಈ ಕಡೆ ಹೋಟ್ಲಿಗೆ ಬರ್ತಾಳೆ. ಹೋಟ್ಲಿಗೆ ಬಂದ ತಕ್ಷಣ ಮ್ಯಾನೇಜರು ಅವಳು ನಿಲ್ಲಿಸಿ, ನೀವು ಯಾಕೆ ಬಂದ್ರಿ, ಇನ್ಮೇಲೆ ನಿಮ್ಗೆ ಇಲ್ಲಿ ಕೆಲಸ ಇಲ್ಲ ಅಂತ ಹೇಳಿದಾಗ, ಸರ್ ದಯವಿಟ್ಟು ಆ ರೀತಿ ಮಾಡಬೇಡಿ ಸರ್, ನಿನ್ನೆ ಅದೇನಾಯಿತು ಅಂತ ಹೇಳಿ ಹೇಳೋಕ್ಕೋದ್ರೆ ನೋಡಿ ನೀವೇನು ಹೇಳ್ತೀರೋ ಏನೋ ಅವೆಲ್ಲ ಕತೆಗಳು ಬೇಡ ನನಗೆ. ನಿನ್ನೆನೇ ನೀವು ಅಷ್ಟೆಲ್ಲ ಎದುರು ಉತ್ತರ ಕೊಟ್ಟಾದಮೇಲೆ ಪದೇ ಪದೇ ರಜೆ ಹಾಕ್ತಾಯಿದ್ದೀರಾ, ನಮಗೆ ನಿಮ್ಮ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅಲ್ಲಿ ನೋಡಿ ಅಂತ ಹೇಳಿ ತೋರಿಸಿದಾಗ ಆ ಕಡೆ ನೋಡಿದಾಗ ಒಬ್ಬರು ಕೆಲಸಕ್ಕೆ ಸೇರಿರ್ತಾರೆ. ನಿಮ್ಮ ಬದಲು ನಾವಾಗಲೇ ಬೇರೆಯವ್ರನ್ನ ಕೆಲಸಕ್ಕೆ ತಕ್ಕೊಂಡಿದ್ದಾಯಿತು, ಹಾಗೆ ನೀವು ಸರಿಯಾಗಿ ಕೆಲಸ ಮಾಡಿಲ್ಲ, ಹಾಗಾಗಿ ಸ್ವಲ್ಪ ನಿನ್ನೆ ಎಲ್ಲ ರಜೆ ಮಾಡಿ ಸಂಬಳ ಎಲ್ಲ ಕಟ್ ಮಾಡಿ ಇದು ಮಿಕ್ಕಿದ್ದು ತಗೊಂಡು ಇನ್ನು ಇಲ್ಲಿಂದ ಜಾಗ ಖಾಲಿ ಮಾಡಿ, ಇನ್ನು ಯಾವತ್ತೂ ನೀವು ಈ ಹೋಟ್ಲಿಗೆ ಬರಲೇಬಾರ್ದು ಅಂತ ಹೇಳಿ ಮ್ಯಾನೇಜರ್ ಕೂಗಾಡ್ತಾನೆ. ಈ ಕಡೆ ಏನು ಮಾಡಬೇಕು ವಿಧಿ ಇಲ್ದಿರ ಸುಮ್ಮನೆ ನಿಂತ್ಕೊತಾಳೆ. ಅಷ್ಟೊತ್ತಿಗೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಬರ್ತಾರೆ. ಬಂದು, ಓಹೋಹೋ ನೋಡಿದೆ ಶ್ರೇಷ್ಠ ಹೆಂಗಾಯಿತು, ಇವಳಿಗೆ ಇದೇ ಬುದ್ಧಿ ಆಗ್ಬೇಕು ಪಾಪ, ಈ ಕೆಲಸನೂ ಹೋಯಿತು ಅಂತ ಹೇಳಿ ನಗ್ತಾ ಇರ್ತಾರೆ. ಥೂ ಎಂಥ ಕೆಲಸ ಆಗೋಯ್ತು, ನಾನು ಇಲ್ಲಿ ಜೋಕರ್ ಮಾಡಿ ಅವಳು ಮಂಗನಂಗೆ ಕುಣಿಯೋದು ನಿಂಗೆ ತೋರ್ಸೋಣ ಅಂದ್ಕೊಂಡೆ, ಆದರೆ ಆಗಲೇ ಇಲ್ವಲ್ಲ ಅಂದಾಗ, ಹೋಗಲಿ ಬಿಡು ತಾಂಡವ್ ಅಂತ ಶ್ರೇಷ್ಠ ಹೇಳಿ ನಗ್ತಾ ಇರ್ತಾಳೆ. ಅಲ್ಲ ಭಾಗ್ಯ ಮೇಡಮ್, ನೀವು ನೋಡಿ ನಾವಂತೂ ಒಳ್ಳೆ ಇದರಲ್ಲಿದ್ದೀವಿ, ಒಳ್ಳೆ ಅಪಾರ್ಟ್ಮೆಂಟಲ್ಲಿದ್ದೀವಿ, ಐಷಾರಾಮಿ ಜೀವನ ಮಾಡ್ತಾಯಿದ್ದೀವಿ, ಅದಕ್ಕೆ EMI ಕಟ್ಟಂಗೂ ಇಲ್ಲ ಏನೂ ಇಲ್ಲ, ಆದರೆ ನೀವೇನು ಮಾಡ್ತೀರಾ ಮುಂದೆ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ, ಅಯ್ಯೋ ತಾಂಡವ್ ನಾವು ಅಂದ್ಕೊಂಡಿದ್ದ ಕೆಲಸ ಅಂತೂ ಆಗ್ತಾಯಿದೆ, ಏನೋ ಈ ತಿಂಗಳೇನೋ ಕಟ್ಬಿಟ್ಲು, ಆದರೆ ಮುಂದಿನ ತಿಂಗಳು ಕಟ್ಟೋಕ್ಕಾಗಲ್ವಲ್ಲ ಅವಳಿಗೆ, ಬಿಡು ನಾವು ಅಂದ್ಕೊಂಡಂಗೆ ನಡೆಯುತ್ತೆ ಅಂತ ಹೇಳಿ ಇಬ್ಬರು ಜೋರಾಗಿ ನಗ್ತಾ ಇರ್ತಾರೆ. ಈ ಕಡೆ ಅವಳಿಗೆ ಅವಮಾನ ಮಾಡಬೇಕು ಅಂತಲೇ ಹೇಳಿ ಬರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.